ಜೆಡಿಎಸ್ ತಾಲೂಕು ಮಟ್ಟದ ಕಾರ್ಯಕರ್ತರ ಸಭೆ. ಅಧಿಕಾರದ ಆಸೆ ಬಿಡಿ, ಪಕ್ಷನಿಷ್ಠೆಗೆ ಒತ್ತು ನೀಡಲು ಸಿಎಂಆರ್ ಶ್ರೀನಾಥ್ ಮನವಿ. ಅಧಿಕಾರದ ಆಸೆಯನ್ನು ಬಿಟ್ಟು ಪಕ್ಷದ ಸಂಘಟನೆಗೆ ಒತ್ತು ನೀಡಿ ಪಕ್ಷನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಕೆಲಸ ಮಾಡಿದರೆ ಮಾತ್ರವೇ ಅಧಿಕಾರದ ಸ್ಥಾನಮಾನಗಳು ಸಿಗುತ್ತವೆ ಅಂತ ಜೆಡಿಎಸ್ ಮುಖಂಡ ಸಿಎಂಆರ್ ಶ್ರೀನಾಥ್ ಅವರು ತಿಳಿಸಿದರು. ಅವರು ತಾಲೂಕಿನ ಕಾಮಧೇನಹಳ್ಳಿಯಲ್ಲಿ ಬುಧವಾರ ಜೆಡಿಎಸ್ ತಾಲೂಕು ಘಟಕದಿಂದ ಮುಂಬರುವ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಹಾಗೂ ಎಪಿಎಂಸಿ ಚುನಾವಣೆ ಮತ್ತು ಪಕ್ಷದ ಪದಾಧಿಕಾರಿಗಳ ಆಯ್ಕೆಗೆ ಸಂಬಂಧಪಟ್ಟಂತೆ ಪೂರ್ವಭಾವಿ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದರು. ಅವರು ತಮ್ಮ ತಮ್ಮ ಗ್ರಾಮಗಳಲ್ಲಿ ಸಮಸ್ಯೆಗಳ ಆಧಾರದಲ್ಲಿ ಜೆಡಿಎಸ್ ಪಕ್ಷವನ್ನು ಸಂಘಟಿಸಬೇಕಾಗಿದೆ. ಹಣಬಲವಿದ್ದರೆ ಅಷ್ಟೇ ಸಾಲದು, ವಿರೋಧ ಪಕ್ಷಗಳ ತಂತ್ರ ಪ್ರತಿತಂತ್ರಗಳಿಗೆ ಪ್ರತಿರೋಧ ವ್ಯಕ್ತಪಡಿಸುವಂತಹ ನಾಯಕತ್ವದ ಗುಣಗಳು ಕೂಡ ಕಾರ್ಯಕರ್ತರಲ್ಲಿ ಬರಬೇಕು. ಪಕ್ಷದ ನಿಷ್ಠೆಗೆ ಮತ್ತು ಸಿದ್ಧಾಂತಕ್ಕೆ ಪ್ರತಿಯೊಬ್ಬರು ಕೂಡ ಗೌರವ ಕೊಡಬೇಕಾಗಿದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಪಕ್ಷದ ಜಿಲ್ಲಾ ಕಾರ್ಯಾಧ್ಯಕ್ಷ ಬಣಕನಹಳ್ಳಿ ನಟರಾಜ್ ಅವರು ಕೂಡ ಮಾತನಾಡಿದರು. ಪಕ್ಷದ ರಾಜ್ಯ ಉಸ್ತುವಾರಿ ಆದೇಶದಂತೆ ಸದಸ್ಯತ್ವ ಅಭಿಯಾನ ಮತ್ತು ಪದಾಧಿಕಾರಿಗಳ ಆಯ್ಕೆ ಪ್ರಕ್ರಿಯೆ ನಡೀತಾ ಇದ್ದು, ಅದರಂತೆ ಪ್ರತಿ ಗ್ರಾಮದಲ್ಲಿ ಬೂತ್ ಸಮಿತಿ ಸೇರಿದಂತೆ ಹೋಬಳಿ, ತಾಲೂಕು ಘಟಕಗಳನ್ನು ರಚನೆ ಮಾಡಬೇಕು. ಮುಂಬರುವ ಪ್ರತಿಯೊಂದು ಚುನಾವಣೆಯಲ್ಲಿ ಸಹ ಗೆಲುವು ಸಾಧಿಸಲು ಪಕ್ಷದ ನಾಯಕರು ಕಾರ್ಯಕರ್ತರೊಂದಿಗೆ ನಿರಂತರ ಸಂಪರ್ಕದಲ್ಲಿ ಇರಬೇಕು ಅಂತ ತಿಳಿಸಿದರು. ರಾಜ್ಯ ಒಕ್ಕಲಿಗ ಸಂಘದ ಮಾಜಿ ನಿರ್ದೇಶಕ ವಕ್ಕಲೇರಿ ರಾಮು ಅವರು ಕೂಡ ಮಾತನಾಡಿದರು. ಜಿಲ್ಲೆಯಲ್ಲಿ ಜೆಡಿಎಸ್ ಪಕ್ಷವು ಬಲಿಷ್ಠವಾಗಿದ್ದರೂ ಅಧಿಕಾರ ಪಡೆಯುವ ಸಂದರ್ಭದಲ್ಲಿ ಪಕ್ಷವು ತೊಂದರೆಗಳನ್ನು ಅನುಭವಿಸಬೇಕಾಯಿತು. ಹಿಂದೆ ಆಗಿರುವ ನೋವು ಸೋಲುಗಳನ್ನು ಬಿಟ್ಟು ಮುಂದೆ ಎಚ್ಚರಿಕೆಯಿಂದ ಪಕ್ಷವನ್ನು ಕಟ್ಟೋಣ. ಹೋಬಳಿ ಮಟ್ಟದಲ್ಲಿ ಸಭೆಗಳನ್ನು ಮಾಡಿ ಆ ಮೂಲಕ ಸಮಿತಿಗಳನ್ನು ಆಯ್ಕೆ ಮಾಡುವುದು ಸೂಕ್ತ ಅಂತ ಹೇಳಿದರು. ಸಂದರ್ಭದಲ್ಲಿ ಮುಖಂಡರು ತಮ್ಮ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಜೆಡಿಎಸ್ ಪಕ್ಷದ ಚಿಹ್ನೆಯಲ್ಲಿ ಗೆದ್ದು ಬೇರೆ ಪಕ್ಷಕ್ಕೆ ಹೋದವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು. ಜಿಲ್ಲಾ ಕೇಂದ್ರದಲ್ಲಿ ಪಕ್ಷದ ಕಚೇರಿ ಕಟ್ಟಲು ಮುಂದಾಗಬೇಕು. ಮೈತ್ರಿ ಪಕ್ಷಗಳ ಜಂಟಿ ಸಭೆ ಮಾಡಬೇಕು ಅಂತ ಹೇಳಿದರು. ಸಭೆಯ ಅಧ್ಯಕ್ಷತೆ ವಹಿಸಿದ್ದ ಜೆಡಿಎಸ್ ತಾಲೂಕು ಅಧ್ಯಕ್ಷ ಬಾಬು ಮೌನಿಯವರು ಮಾತನಾಡಿ, ಚುನಾವಣೆಯಲ್ಲಿ ಗೆಲ್ಲಲು ಗ್ರಾಮಗಳಲ್ಲಿ ಸದಸ್ಯತ್ವ ಮಾಡಿಸಿ ಪ್ರತಿ ಹೋಬಳಿ ಮಟ್ಟದಲ್ಲಿ ಘಟಕಗಳನ್ನು ರಚನೆ ಮಾಡಲಾಗುತ್ತೆ. ಪಕ್ಷದಲ್ಲಿ ಸುಮಾರು 21 ವಿವಿಧ ವಿಭಾಗಗಳ ಸಮಿತಿಗಳನ್ನು ರಚಿಸಲಾಗುತ್ತೆ. ಎಲ್ಲರಿಗೂ ಅವಕಾಶವಿದ್ದು ಪಕ್ಷದ ಬೆಳವಣಿಗೆಗೆ ಪ್ರತಿಯೊಬ್ಬರು ಕೂಡ ಶ್ರಮಿಸುವಂತೆ ತಿಳಿಸಿದರು. ಈ ಸಭೆಯಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಬಾಲಾಜಿ ಚೆನ್ನಯ್ಯ, ಟಿಎಪಿಸಿಎಂಎಸ್ ಅಧ್ಯಕ್ಷ ವಡಗೂರು ರಾಮು, ತಾಲೂಕು ಕಾರ್ಯಾಧ್ಯಕ್ಷ ಜನಪನಹಳ್ಳಿ ಆನಂದ್, ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ಯಲವಾರ್ ಸೋನೇಗೌಡ, ಮೂರಂಡಹಳ್ಳಿ ಗೋಪಾಲಪ್ಪ, ಮುಖಂಡರಾದ ಪುಸ್ತಿ ನಾರಾಯಣಸ್ವಾಮಿ, ಕಾಜಿಕಲ್ಲಹಳ್ಳಿ ಹರೀಶ್, ಮುನಿಸ್ವಾಮಿ ಗೌಡ, ಮೀನಾಕ್ಷಿ, ರತ್ನಮ್ಮ, ಲೋಕೇಶ್, ಮರಿಯಪ್ಪ, ವಿಕೆ ರಾಜೇಶ್, ಗಿರೀಶ್, ಜೇಟ್ ಅಶೋಕ್, ವಿಜಯಗೌಡ ಮುಂತಾದವರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನಮ್ಮ ಪಕ್ಷದ ಜಿಲ್ಲಾಧ್ಯಕ್ಷರು, ಲೋಕಸಭಾ ಸದಸ್ಯರು, ಜಿಲ್ಲೆಯ ಶಾಸಕರುಗಳು, ವಿಧಾನ ಪರಿಷತ್ ಸದಸ್ಯ, ಇವತ್ತಿನ ದಿವಸ ಕಡಿಮೆ ಸಂಖ್ಯೆಗಳನ್ನು ಒಳಗೊಂಡಂತ ಶಾಸಕರನ್ನು ಒಳಗೊಂಡಂತ ಕಡಿಮೆ ಅಧಿಕಾರ ಪಡೆದಕ್ಕಂಥ ಒಂದು ಸಂಕಷ್ಟ ಮತ್ತು ಸಂಕೀರ್ಣ ಪರಿಸ್ಥಿತಿಯಲ್ಲಿ ಪಕ್ಷ ಇದೆ.
ಇದರ ಅರಿವು ಕೂಡ ನಮಗಿದೆ. ಕಳೆದ 20-25 ವರ್ಷಗಳಿಂದ ಮೊದಲನೇ ಬಾರಿ ಕುಮಾರಣ್ಣ ಮುಖ್ಯಮಂತ್ರಿ ಆದಾಗಿಂದನೂ ನಮಗೆ ಏನೋ ಒಂದು ಶಕ್ತಿ ಬರ್ತದೆ, ಬಲ ತುಂಬುತ್ತಾರೆ. ಹಾಗೆ ನಮಗೂ ಕೂಡ ತಳಮಟ್ಟದಲ್ಲಿ ನಾವು ಪಕ್ಷನ ಸದೃಢ ಮಾಡಬೇಕಂತೇಳಿ ಹಲವಾರು ನಮ್ಮ ಮುಖಂಡರುಗಳು ತಳಮಟ್ಟದಿಂದ ಶ್ರಮ ಹಾಕಿರ್ತೀರಿ, ಒಂದು ಆಶಾಭಾವನೆ ಕೂಡ ಇಟ್ಕೊಂಡಿರ್ತೀರಿ. ನಮ್ಮ ನಾರಾಯಣ ಸ್ವಾಮಣ್ಣವ್ರು ಹೇಳಿದಂಗೆ ಸರಿಸುಮಾರು 1976ರಿಂದ ಅವ್ರ ಶ್ರಮ ಪಕ್ಷಕ್ಕೆ. ಆ ತನ್ನವರು ಸಾವಿರಾರು ಜನ, ಜಿಲ್ಲೆಯಲ್ಲಿ ಲಕ್ಷಾಂತರ ಜನ ನಮ್ಮ ಒಂದು ಕಾರ್ಯಪಡೆಯಲ್ಲಿದ್ದಾರೆ. ಆದರೆ ಸಮಯ, ಸಂದರ್ಭ, ಆಯಾ ಕಾಲಘಟ್ಟಕ್ಕೆ ಆದಂತ ಒಂದು ಬದಲಾವಣೆಗಳ ಒಂದು ಪ್ರಕ್ರಿಯೆಗಳಲ್ಲಿ ನಮ್ಮ ಪಕ್ಷ ಸಂಪೂರ್ಣವಾಗಿ ಬಹುಮತ ಪಡೀಲಿಲ್ಲ, ಆಡಳಿತ ಕೈ ಹಿಡಿಲಿಲ್ಲ. ಹಾಗಾಗಿ ಕುಮಾರಣ್ಣವರು ನಮಗೆ ಹೆಚ್ಚು ದೊಡ್ಡ ಮಟ್ಟದಲ್ಲಿ ಬಲ ತುಂಬಿಸುವಂಥದ್ದಾಗ್ಲಿ, ಶಕ್ತಿ ತುಂಬಿಸುವಂಥದ್ದು ಆಗ್ಲಿಲ್ಲ ಅಂತ ಕೂಡ ನನ್ನ ಭಾವನೆ. ಆ ನಿಟ್ಟಿನಲ್ಲಿ ಎರಡನೇ ಬಾರಿ ಮುಖ್ಯಮಂತ್ರಿ ಆದ ಕೂಡ ಕಾಂಗ್ರೆಸ್ ಜೊತೆ ಮೈತ್ರಿ ಆದ ಸಂದರ್ಭದಲ್ಲಿ ಅವರ ಏನು ಕಾಂಗ್ರೆಸ್ ಅವರ ಒಂದು ದುರಾಡಳಿತ, ಸ್ವಾರ್ಥದಿಂದಾಗಿ ಕುಮಾರಣ್ಣನ ಕೆಳಗಿಳಿಸುವಂಥದ್ದಾಗದೆ ಕೇವಲ ರೈತರ ಸಾಲ ಮನ್ನಾ ಮಾಡೋದು ಮಾತ್ರ ಒಂದು ಆಯ್ಕೆ ಹೊರತಾಗಿ ಇನ್ಯಾವ ಪಕ್ಷ ಸಂಘಟನೆನೂ ಆಗ್ಲಿಲ್ಲ, ನಮಗೆ ಶಕ್ತಿ ಮತ್ತೆ ಬಲ ತುಂಬಿಸುವಂಥದ್ದಾಗ್ಲಿಲ್ಲ. ಆ ನಿಟ್ಟಿನಲ್ಲಿ ಆ ದಿನದಿಂದ ಈ ಕ್ಷಣವರೆಗೂ ಕೂಡ ನಾವು ಒಂದು ಅನಾಥ ಪ್ರಜ್ಞೆ ಕಾಡ್ತಕ್ಕಂಥ ಒಂದು ಸಂದರ್ಭ ಕೂಡ ಇದೆ. ಕುಮಾರಣ್ಣವರು ಕೇಂದ್ರ ಸಚಿವರಾಗಿರ್ಬೋದು, ಅದು ಸಹ ಅವ್ರದೇ ಆದಂತ ಒಂದು ದೇಶ ಮತ್ತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರ ಒಂದು ಕಾರ್ಯವ್ಯಾಪ್ತಿ ಇರೋದ್ರಿಂದ ನಮ್ಗೆ ಸ್ಪಂದಿಸ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳ್ತಕ್ಕಂಥದ್ದು ನನ್ನ ಮನಸ್ಸಲ್ಲಿ ಇದ್ರೂ ಸಹ ನಮಗೂ ಕೂಡ ಒಂದು ಕೊರಗಿರ್ತದೆ. ನಮ್ಮಲ್ಲಿ ಕೇಂದ್ರ ಸಚಿವರಾಗಿದ್ದಾರೆ, ಇಲ್ಲಿ ಒಬ್ಬ ಲೋಕಸಭಾ ಸದಸ್ಯರಿದ್ದಾರೆ, 19 ಜನ ಶಾಸಕರಿದ್ದಾರೆ, ಈ ಭಾಗದಲ್ಲಿ ಹಲವಾರು ನಮ್ಮ ಶಾಸಕರಿದ್ದಾರೆ ಅಂತ ಹೇಳಿ ಅದು ಸಹ ನಮ್ಗೆ ಕೈಗೆಟ್ಕೊಂತದ್ದು ನಮ್ಮ ನಿರೀಕ್ಷಿತ ಮಟ್ಟದಲ್ಲಿ ಕೆಲಸ ಆಗ್ಲಿಲ್ಲ ಅನ್ನೋ ಒಂದು ನೋವು ಕೂಡ ಇದೆ. ಇವೆಲ್ಲದರ ಜೊತೆಯಾಗಿ ಪಕ್ಷ ಸಂಘಟನೆ ಆಗಬೇಕು. ನಮ್ಮ ಅಳಿವು ಉಳಿಯುವ ಪ್ರಶ್ನೆ, ಯಾಕಂದ್ರೆ ರೈತಾಪಿ ವರ್ಗ, ಕೂಲಿ ಕಾರ್ಮಿಕರು, ಬಡ ಕಾರ್ಮಿಕರು, ಹಿಂದುಳಿದವರು, ಎಲ್ಲ ಜಾತಿ ವರ್ಗದವರು ಕೂಡ ನಂಬಿರ್ತಕ್ಕಂಥ ಪಕ್ಷ ಜೆಡಿಎಸ್ ಪಕ್ಷ. ಈ ಪಕ್ಷನ ನಾವು ಉಳಿಸಿದ್ರೆ ಮಾತ್ರ ನಾವು ಇಲ್ಲಿ ಉಳಿಗಾಲ, ಅದ್ರ ಮೂಲಕ ನಾವು ಉಳಿಯುವಂಥದ್ದು ಆಗಬೇಕಂತೇಳಿ ಇಡೀ ಜಿಲ್ಲೆಯಲ್ಲಿ ಹಲವಾರು ನಿಮ್ಮಂತ ಒಂದು ಕಾರ್ಯಕರ್ತರ ಪಡೆ ಕೆಲಸ ಮಾಡ್ತಕ್ಕಂಥದ್ದು ಆಗ್ತಾ ಇದೆ.
ಹಾಗಾಗಿ ಲೋಕಸಭಾ ಚುನಾವಣೆ ನಂತರ ಒಂದು ಬಾರಿ ಸಭೆ ಮಾಡಿದ್ವಿ. ಈಗ ಸ್ಥಳೀಯ ಸಂಸ್ಥೆಗಳು ನಡೆದಂತ ಸಂದರ್ಭದಲ್ಲಿ ಅದರ ಆಗು ಹೋಗುಗಳು, ಇದ್ರ ಹಿನ್ನೆಲೆ ಏನ್ ನಡೆತು, ಸ್ಥಳೀಯ ಸಂಸ್ಥೆಗಳ ಒಂದು ಕಾರ್ಯಚಟುವಟಿಕೆ ಹೇಗಿತ್ತು, ನಂತರ ಬರ್ತಕ್ಕಂಥ ಸಂಸ್ಥೆಗಳ ಚುನಾವಣೆಯಲ್ಲಿ ಹೇಗೆ ನಡ್ಸ್ಕೊಂಡು ಹೋಗ್ಬೇಕು ಅನ್ನೋದ್ರ ಬಗ್ಗೆ ಒಂದು ಚರ್ಚೆ ಸಂವಾದ ಮಾಡ್ಬೇಕಂತೇಳಿ ಇವತ್ತು ದಿವಸ ತಮ್ಮೆಲ್ಲರೂ ಕೂಡ ನಮ್ಮ ತಾಲೂಕು ಅಧ್ಯಕ್ಷ ಬಾಬುಮಣ್ಣನವರು ಇವತ್ತು ದಿವಸ ಊಟದ ವ್ಯವಸ್ಥೆ ಮಾಡಿ ದೊಡ್ಡ ಮಟ್ಟದ ಸಭೆ ಮಾಡಿ ನಮ್ಮೆಲ್ಲರೂ ಕೂಡ ಒಳ್ಳೆಯ ಸಭೆ ಮಾಡ್ಲಿಕ್ಕೆ ಒಂದು ಅವಕಾಶ ಮತ್ತೆ ಒಳ್ಳೆಯ ಊಟದ ವ್ಯವಸ್ಥೆ, ಅದು ಭಾರಿ ಭೋಜನ ಅಂತ ಒಂದು ಅವಕಾಶ ಮಾಡಿಕೊಟ್ಟಂತ ಈ ಒಂದು ಸಂದರ್ಭದಲ್ಲಿ ಅವರಿಗೆ ನಮ್ಮೆಲ್ಲರೂ ಕೂಡ ಧನ್ಯವಾದಗಳು ಮತ್ತು ಅಭಿನಂದನೆ ತಿಳಿಸ್ತೇನೆ. ಮೊದಲು ಕೇವಲ ಪಕ್ಷ ಸಂಘಟನೆ ಇದ್ರೆ ಆಗಲ್ಲ, ಅದಕ್ಕೆ ಎಲ್ಲ ಹಂತದ ಪದಾಧಿಕಾರಿಗಳು ಮತ್ತೆ ಆಯಾ ಹಂತದ ಒಂದು ತಳಮಟ್ಟದ ಒಂದರಿಂದ ಅದ್ರ ಮತ್ತೆ ಬೇರೆ ಮಟ್ಟದಿಂದ ಒಂದು ಸಂಘಟನೆ ಮಾಡ್ಬೇಕಂತೇಳಿ ಒಂದು ಪದಾಧಿಕಾರಿಗಳು ಮತ್ತೆ ಎಲ್ಲ ಘಟಕಗಳನ್ನ ಒಂದು ವಿಭಾಗಗಳಲ್ಲಿ ಮಾಡ್ಬೇಕಂತೇಳಿ ಸಭೆ ಕರೆದಂತ ಸಂದರ್ಭದಲ್ಲಿ ಕೇವಲ ನಮ್ಮ ಅನಿಸಿಕೆಗಳು ಅಭಿಪ್ರಾಯಗಳು ಹೇಳ್ತಾ ಹೋಗ್ತಾ ಇದ್ರೆ ಕೇವಲ ವೇದಿಕೆ ಆಗುತ್ತೆ, ವೇದಿಕೆ ಒಂದು ಸಭೆ ಆಗುತ್ತೆ, ಒಂದು ಚರ್ಚೆಗಳಾಗಲ್ಲ, ಸಂವಾದ ಆಗಲ್ಲ ಅಂತ ಹೇಳಿ ಒಂದು ತೀರ್ಮಾನ ಮಾಡಿ ನಿಮ್ಮಗಳ ಒಂದು ಅಭಿಪ್ರಾಯಕ್ಕೆ ಬಿಟ್ಟಾಗ ತಾವುಗಳು ನಿಮ್ಮದೇ ಆದಂತಹ ಒಂದು ಸಲಹೆ ಸೂಚನೆಗಳು ಮತ್ತೆ ಒಂದು ನೋವನ್ನ ಬಹಳ ಖಾರವಾಗಿ ಕೂಡ ಹೇಳಿದ್ರೆ ಇದನ್ನ ಸ್ವೀಕಾರ ಮಾಡ್ತಕ್ಕಂಥ ಮನಸ್ಥಿತಿಗಳು ಕೂಡ ನಮ್ಗೆ ಇರ್ಬೇಕಾಗ್ತದೆ. ಯಾಕಂದ್ರೆ ಇದು ನಾವು ನಮ್ಮ ಮುಖಂಡರು ಯಾರು ರಾಜ್ಯ ಮಟ್ಟದ ಮತ್ತೆ ರಾಷ್ಟ್ರ ಮಟ್ಟದ ಒಂದು ಮುಖಂಡರ ಮೇಲೆ ನಾವೇನು ಆವೇಶ ತೋರಿಸ್ತಾ ಇದ್ರಿ, ಆಕ್ರೋಶ ತೋರಿಸ್ತಾ ಇದ್ರಿ, ಆ ಒಂದು ತಳಮಟ್ಟದಲ್ಲಿ ನೀವು ಅಲ್ಲಿ ಹೋಗ್ಲಿಕ್ಕೆ ಆಗದಿರೋದ್ರಿಂದ ಆ ಭಾವನೆಗಳನ್ನು ನೀವು ನಮ್ಮ ಹತ್ರ ವ್ಯಕ್ತಪಡಿಸ್ತಾ ಇರ್ತೀರಿ. ಆ ನಿಟ್ಟಿನಲ್ಲಿ ನಾನು ಇವೆಲ್ಲ ಚರ್ಚೆ ಆದ ಸಂದರ್ಭದಲ್ಲಿ ನಾನು ಒಂದು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಭಾವನೆಗಳು ಉದ್ವೇಗ ಆಗಬಾರ್ದು, ಧಕ್ಕೆ ಬರುವಂತದ್ದಾಗಬಾರ್ದು, ಇನ್ನೊಬ್ಬರ ಅನಿಸಿಕೆ ಅಭಿಪ್ರಾಯಗಳನ್ನ ಹಿಡಿತಲ್ಲಿ ಇಟ್ಕೊಂಡು ಅವರನ್ನ ಹತ್ತಿಟ್ಕೊಂತ ಕೆಲಸ ಆಗಬಾರ್ದು. ಕೇವಲ ಅವರು ತಿಳಿಸುವಂತದ್ದಾಗಬೇಕು, ಅಭಿಪ್ರಾಯಕ್ಕೆ ಬೆಲೆ ಕೊಡಬೇಕು. ಮತ್ತೆ ನಿಮ್ಮ ಒಂದು ವಿಚಾರಗಳೇನಾದ್ರೂ ಇದ್ರೆ ಪಕ್ಷದ ಹಿರಿಯ ಮುಖಂಡರುಗಳನ್ನ ಅಥವಾ ನಾವು ನಿಮ್ಮಲ್ಲಿ ಯಾರು ಒಬ್ಬ ಮುಖಂಡರು ಮತ್ತೆ ನಾವು ಯಾವ ಅಧಿಕಾರ ಸ್ಥಾನದಲ್ಲಿ ಇರ್ತೀರಿ, ಗುರುತಿಸಿರ್ತೀರಿ, ಅವ್ರನ್ನ ನೇರವಾಗಿ ಟೀಕೆ ಮಾಡುವಂತದ್ದು ಆಗಬಾರ್ದು. ಅದೇನಾದ್ರೂ ಆಗೋದಾದ್ರೆ ಪಕ್ಷದ ಒಂದು ಚೌಕಟ್ಟಲ್ಲಿ, ಪಕ್ಷದ ಒಂದು ಕಚೇರಿಯಲ್ಲೋ ಅಥವಾ ಯಾವ ನಾಲ್ಕು ಗೋಡೆ ಮಧ್ಯದಲ್ಲಿ ಆಗಬೇಕೇ ಹೊರತಾಗಿ ಈ ಒಂದು ಸಭೆಗಳಲ್ಲಿ ಮಾಧ್ಯಮ ಮಿತ್ರರು ಮತ್ತೆ ಹಲವಾರು ನಮ್ಮ ವಿರೋಧ ಪಕ್ಷಗಳು ಬೇರೆ ಸಂದರ್ಭದಲ್ಲಿ ನೇರ ನೇರ ಸಂದರ್ಭದಲ್ಲಿ ನಾವು ಆ ರೀತಿಯಾದ ಮುಖಂಡರನ್ನ ಬೊಟ್ಟು ಮಾಡಿ ತೋರಿಸೋಂಥದ್ದು ನಾನಾದ್ರೂ ಕೂಡ ಒಪ್ಪೋದಿಲ್ಲ. ಅದೇನೇ ಆಗಿರ್ಲಿ, ಅವರು ನಾವು ನಾಯಕರು ತಪ್ಕೊಂಡಿದೀವಿ, ಅವರು ಅವ್ರದೇ ಆದ ಒಂದು ಇತಿಮಿತಿಗಳಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅದನ್ನ ನಾವು ಆಗ್ಲಿಲ್ಲ, ಕೆಲಸ ಆಗ್ಲಿಲ್ಲ ಅಂತಂದ್ರೆ ನೇರ ಪ್ರಶ್ನೆ ಮಾಡುವಂಥದ್ದು ಇರ್ತದೆ, ಅಥವಾ ಗಟ್ಟಿಯಾಗಿ ಕೇಳೋದಂತದ್ದು ಕೂಡ ನಾವು ಅದರಲ್ಲಿ ಅವ್ರ ಮನೇಲಿ ಸಿಗ್ತಾರೆ, ಲಭ್ಯ ಇರ್ತಾರೆ, ಮಾತನಾಡ್ಬೋದು. ಅದೊಂದು ವಿಚಾರನ ನಾನು ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಮತ್ತೆ ಈಗ ನಮ್ಮ ಮುಖಂಡರು ಮತ್ತೆ ನಮ್ಮ ಒಂದು ಹಿರಿಯರು ಇಲ್ಲಿ ಚರ್ಚೆ ಮಾಡಿದ ಸಂದರ್ಭದಲ್ಲಿ ಬಂದಂತ ವಿಚಾರಗಳು, ನಮ್ಮ ರಾಜೇಶ್ ಅಣ್ಣವರು ಒಂದು ಪ್ರಸ್ತಾಪ ಮಾಡ್ತಾರೆ. ಮೊದಲು ಜಿಲ್ಲಾ ಘಟಕದ ಒಂದು ಸಂಘಟನೆ ಮಾಡಿ ಆಮೇಲೆ ತಾಲೂಕು ಹೋಬಳಿ ಬರ್ಬೇಕಂತೇಳಿ ನಮಗೀಗಾಗಲೇ ಈ ಒಂದು ಜವಾಬ್ದಾರಿ ಹೊತ್ತಂತ MLC Thippeswamy ಅವರು ಆದಿಯಾಗಿ ನಮ್ಮ ಸುರೇಶ್ ಬಾಬಣ್ಣವರು ಅವರು ನಮ್ಮ ನಿರ್ದೇಶನ ಕೊಟ್ಟಿರ್ತಕ್ಕಂಥದ್ದು ಈ ರೀತಿಯಲ್ಲಿ ನೀವು ನಿಮ್ಮ ನಿಮ್ಮ ತಾಲೂಕುಗಳಲ್ಲಿ ತಾಲೂಕು, ಹೋಬಳಿ, ಪಂಚಾಯತಿ ಮತ್ತೆ ಗ್ರಾಮ ಪಂಚಾಯತಿ ಜೊತೆಯಾಗಿ ಬೂತ್ ಮಟ್ಟದಲ್ಲಿ ನೀವು ಆಯ್ಕೆ ಪ್ರಕ್ರಿಯೆಗಳಾಗಬೇಕು. ಅಲ್ಲಿಂದ ನಾಮನಿರ್ದೇಶನಗಳು ಮಾಡಿ ಬರ್ತಕ್ಕಂಥ ದಿನಗಳಲ್ಲಿ ಆ ಪಾಯ ಪೂಜೆ ಮಾಡ್ಬೇಕಾದ್ರೆ ಕುಮಾರಣ್ಣವ್ರು ಬರ್ತಾರೆ, ಆ ಪಾಯ ಪೂಜೆ ಮಾಡ್ತಾರೆ ಅಂತ ಹೇಳಿ ಆ ಕಾತಿದ್ವಿ. ಬೆಳಗಿನ ಜಾವ 5 ಗಂಟೆ ಆಗಿರ್ಬೋದು, ಇನ್ನ ಬೆಳಕಾಗಿಲ್ಲ, ಕತ್ಲೆ ಇತ್ತು. ಆ ಸಮಯದಲ್ಲಿ ಮಳೆ ಬೀಳ್ಬಿಡ್ತಾ ಪೆಂಡಾಲ್ ಹಾಕಿದ್ರು, ಜೋರಾಗಿ ರಾತ್ರಿ ಎಲ್ಲ ಮಳೆ ಬೀಳ್ತಾ ಇತ್ತು. ಹಳ್ಳ ರಾತ್ರಿನೇ ಒಂದು ಪಾಯ ಹಾಕ್ಲಿಕ್ಕೆ ಒಂದು ಸಾಂಕೇತಿಕ ಗುಳಿ ತೋಟ ಮಡಗಿದ್ರು. ಆ ಸಮಯದಲ್ಲಿ ಆ ಗುಳಿ ಒಳಗಡೆ ಮಳೆ ನೀರು ಸೋರ್ತಾ ಇದೆ. ಗುಳಿ ಒಳಗಡೆ ಕಲ್ಲು ಒಳಗಡೆ ಇಳಿದಿರುವಂತದ್ದು ಬಾವುಮನೆಯವರು, ಮೇಲಿಂದ ಕಲ್ಲು ಎತ್ಕೊಡ್ತಾ ಇರೋದು ನಟರಾಜಣ್ಣವರು. ಇವ್ರು ನಾನು ಬ್ಯಾಟ್ರಿ ಹಾಕೋದು ಬೆಳಗ್ಗೆ. ಈ ಕೆಲಸ ಅವತ್ತಿನ ದಿವಸ ಮಾಡಿದ್ದು. ಆದ್ರೆ ಕುಮಾರಣ್ಣವ್ರು ಏನಾದ್ರು ಬಂದ ಆ ಸಮಯ ನೋಡಿದ್ರೆ, ಆ ಸಮಯದಲ್ಲಿ ನಮ್ ಕೈ ಜೋಡಿಸಿದ್ರೆ ಅವ್ರೇನಾದ್ರೂ ಒಂದು ಸಹಾಯ ಮಾಡ್ತಿದ್ರು ಅಂತ ಕೂಡ ನಾನು ಭಾವಿಸ್ತೇನೆ. ಆದ್ರೆ ಸಮಯ ಸಂದರ್ಭ ಅವತ್ತು ಬರ್ಲಿಕ್ಕಾಗ್ಲಿಲ್ಲ. ಈ ವಿಚಾರನ ನಾವು ಹಲವಾರು ಬಾರಿ ನಮ್ಮ ಲೋಕಸಭಾ ಸದಸ್ಯರು ಮತ್ತೆ ನಮ್ಮ ವಿಧಾನ ನಮ್ಮ ಏನು MLC ಅವರಿದ್ದಾರೆ ಎಲ್ಲ ಒಟ್ಟಿಗೆ ಹಲವಾರು ಬಾರಿ ನಮ್ಮ ಕುಮಾರಣ್ಣವ್ರ ಜೊತೆ ಹಲವಾರು ಬಾರಿ ಚರ್ಚೆ ಮಾಡಿದ್ರು. ಇದಕ್ಕೆ ನೋಡೋಣ, ನೀವು ಕೈ ಜೋಡಿಸುವಂತದ್ದಾಗಬೇಕು. ನೀವು ಸ್ವಲ್ಪ ಮಟ್ಟಕ್ಕಾದ್ರೂ ಪಕ್ಷದ ಕೈ ಜೋಡಿಸಿದ್ರೆ ಆದ್ರೆ ಈಗ ಏನು ನಮ್ಮ ಸ್ನೇಹಿತರು, ನಮ್ಮ ಸೋದರ ಗೊತ್ತಾಗ್ಲಿಲ್ಲ, ಇದುವರೆಗೂ ಕೂಡ ನಾನು ಸಿದ್ಧನೇ ಇದ್ದೇನೆ, ನಾನು 10,000 ಅಲ್ಲ, ನನ್ನ ಕೈಯಿಂದ 100 ರೂಪಾಯಿ ಕೊಡ್ಲಿಕ್ಕೆ ಸಿದ್ಧನೇ ಇದ್ದೇನೆ. ಮೊದಲ ವ್ಯಕ್ತಿ ನನ್ನ ಭರತ್, ಆ ಒಂದು ವ್ಯಕ್ತಿನ ನಾವು ಗುರುತಿಸ್ಬೇಕಾದ್ರೆ ಅಲ್ಲಿಂದ ಮೊದಲುಗೊಂಡು ಅದರಿಂದ ನಾವು ಅಲ್ಲಿಂದ ಮೊದಲುಗೊಂಡು ಈ ವಿಚಾರ ನಾನು ಕುಮಾರಣ್ಣವ್ರು ತಿಳಿಸ್ತಾ ಪಕ್ಷ ಸ್ವಲ್ಪ ಸಂಘಟಿತರಾಗ್ಲಿ, ಮುಂದೆ ಬರ್ತಕ್ಕಂಥ ಒಂದು ನಮ್ಮ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಆದ ಮೇಲೆ ಎಲ್ಲ ಸ್ಥಳೀಯ ಸಂಸ್ಥೆಗಳ ಆಯ್ಕೆಯಾದಂಥ ನಮ್ಮೆಲ್ಲ ಒಂದು ನಿರ್ದೇಶಕರನ್ನ ಜೊತೆಗೆ ನಾವುಗಳನ್ನ ಜೊತೆಗೆ ಹಿರಿಯ ಮುಖಂಡಗಳನ್ನೆಲ್ಲ ಜೋಡಿಸ್ಕೊಂಡು ಪಾಯ ಆದ್ರೂ ಹಾಕಿ ಅಲ್ಲಿಂದ ಗೋಡೆ ಕಟ್ಟುವಂಥದ್ದು ಕೂಡ ಕೆಲಸ ಮಾಡ್ತಕ್ಕಂಥ ಪ್ರಯತ್ನ ನಾವು ಮಾಡೋಣ. ಇದಕ್ಕೆ ಯಾರೊಬ್ಬರದು ಅದು ಯಾರೊಬ್ಬರ ಮನೆ ಅಲ್ಲ, ಯಾರೊಬ್ಬರ ಒಂದು ಕಚೇರಿ ಅಲ್ಲ, ಇದು ನಮ್ಮೆಲ್ಲರ ಒಂದು ಆಸ್ತಿ, ನಮ್ಮೆಲ್ಲರ ಒಂದು ಕಚೇರಿ. ಹಾಗಾಗಿ ನಾವು ನಿಮ್ಮಷ್ಟೇ ಜವಾಬ್ದಾರಿ ಕೂಡ ಎಲ್ಲರಿಗೂ ಇದೆ. ಆ ನಿಟ್ಟಲ್ಲಿ ಮುಂದೆ ಅದು ಕೈಗೆತ್ತಿಕೊಳ್ಳುವಂಥ ಕೆಲಸ ಮಾಡೋಣ ಅಂತ ನೋಡಿ ವಿಜಯ್ ಕೂಡ ಆಯ್ತಾ. ಹಾಗೆ PLD bank ಅಧ್ಯಕ್ಷರ ಚುನಾವಣೆಯಲ್ಲಿ ನಮ್ಮ ವಿರುದ್ಧ ಪಕ್ಷಕ್ಕೆ ಆಗದಂತ ವ್ಯಕ್ತಿಗಳನ್ನ ವಿರೋಧ ಮಾಡ್ಬೇಕಂತೇಳಿ ಈ ಬಗ್ಗೆ ನಾವು ಚರ್ಚೆ ಕೂಡ ಮಾಡಿದ್ವಿ. ನಿಮ್ಗೆ ಗೊತ್ತಿರಲಿ, ಮಾಹಿತಿಗಾಗಿ ಒಂದು ತಾಂತ್ರಿಕ ಒಂದು ಸಮಸ್ಯೆ ಹೇಳ್ತೀವಿ. ಅವರು ಪಕ್ಷದ ಅಡಿಯಲ್ಲಿ ಪಕ್ಷದ ಚಿಹ್ನೆ ತಗೊಂಡು ಚುನಾವಣೆ ಎದುರಿಸಿಲ್ಲ. ಅವರಿಗೆ ಯಾವುದೇ ಒಂದು ಮೆಂಬರ್ಶಿಪ್ಗಳಾಗ್ಲಿ ಮೆಂಬರ್ಶಿಪ್ ಆಗಿದ್ದಿಲ್ಲ, ಚುನಾವಣೆ ಎದುರಿಸಿದ್ದಿಲ್ಲ, ಚುನಾವಣೆ ಚಿಹ್ನೆಯಲ್ಲಿ ಎದುರಿಸಿದ್ದಿಲ್ಲ. ಹಾಗಾಗಿ ಒಂದು ಕಾನೂನಾತ್ಮಕವಾಗಿ ಒಂದು ಹೋರಾಟ ಮಾಡ್ಲಿಕ್ಕೆ ಆಗೋದಿಲ್ಲ. ಮತ್ತೆ ನಾವು ಇನ್ನೊಂದಷ್ಟು ಜನ ನಮ್ಗೆಲ್ಲರೂ ತಿಳಿಸಿದ್ವಿ, ನೀವು ಬರೋದಾದ್ರೆ ನೀವೆಲ್ಲ ಒಪ್ಪಿಗೆ ಕೊಡೋದಾದ್ರೆ ದೊಡ್ಡ ಮಟ್ಟದ ಅವ್ರ ಮುಂದ್ಗಡೆ ಒಂದು ಹೋರಾಟದ ರೀತಿಯಲ್ಲಿ ಅನುಮತಿ ಕೊಡೋದು ಕಾನೂನಾತ್ಮಕ ಹೋರಾಟದ ರೀತಿಯಲ್ಲಿ ಮಾಡೋಣ ಅಂತ ಹೇಳಿ. ಅದಾದ ಪಕ್ಷದಲ್ಲಿ ಇನ್ನೊಬ್ಬ ನಮ್ಮ ಭರತ್ ಹೇಳಿದಂತ ಸಂದರ್ಭದಲ್ಲಿ ಅವರು ಏನು ಸಭೆಗೆ ಬರ್ತಾರೆ, ಆ ಸಭೆಗೆ ಬಂದಂತ ಸಂದರ್ಭದಲ್ಲಿ ಅವರನ್ನ ಈ ಒಂದು ವಿಚಾರನ ಖಂಡಿಸುವಂತ ಕೆಲಸ ಮಾಡೋಣ. ಮುಂದುವರೆದು ಯಾವ ರೀತಿ ಅವ್ರಿಗೆ ನಾವು ಅದನ್ನ ಖಂಡಿಸಬೇಕು, ಯಾವ ರೀತಿ ಅವರಿಗೆ ಮನವರಿಕೆ ಮಾಡಬೇಕು, ಮುಂದೆ ನಮ್ಮ ಕಾರ್ಯಕರ್ತರು ಮತ್ತೆ ಮುಖಂಡರು ಈ ರೀತಿ ಆಗದ ರೀತಿಯಲ್ಲಿ ಯಾವ ರೀತಿ ಕ್ರಮ ವಹಿಸಬೇಕಂತ ಹೇಳಿ ಒಂದು ಚರ್ಚೆ ಮಾಡೋದು ಕೂಡ ತೀರ್ಮಾನ ತಗೊಳ್ಳಂಥದ್ದು. ಇದು ಆವೇಶಭರಿತವಾಗಿ ಎಮೋಷನಲ್ ಆಗಿ ಒಂದು ಭಾವನಾತ್ಮಕ ಮಾಡುವಂತ ಒಂದು ಅಲ್ಲ, ಇದು ಕಾನೂನಾತ್ಮಕ ಹೋರಾಟ ಮಾಡಬೇಕು. ಮುಂದೆ ಯಾವುದೇ ಒಬ್ಬ ಮುಖಂಡ, ಆಯ್ಕೆಯಾದಂಥ ಮುಖಂಡ, ನಮ್ಮ ಜನಗಳು ನಮ್ಮ ಮತದಾರರ ಆಯ್ಕೆಯಾದ ಮುಖಂಡ ಯಾರೋ ಒಬ್ಬರು ಕೂಡ ಪಕ್ಕಕ್ಕೆ ಆ ರೀತಿ ಸರಿಬಾರ್ದು, ಆ ರೀತಿ ಯೋಚನೆ ಮಾಡಬಾರ್ದು ಅನ್ನೋ ನಿಟ್ಟಿನಲ್ಲಿ ನಾವು ದೊಡ್ಡ ಮಟ್ಟದ ಒಂದು ತೀರ್ಮಾನ ತಗೊಂಡು ಅವರಿಗೆ ಪಾಠ ಕಲಿಸುವಂತ ಕೆಲಸ ಕೂಡ ನಾವು ಮಾಡೋಣ. ಅದ್ರಲ್ಲಿ ನಾವೆಲ್ಲ ಸಿದ್ಧವಾಗಿದ್ರಿ. ಹಾಗೆ ಭರತ್ ಅವರ ವಿಚಾರ ಹೇಳಿದಾಯ್ತು, ಒಂದು 10,000 ನೀಡ್ತೀನಿ ಅಂತ ಸಂತೋಷ, ಅವ್ರಿಗೂ ಕೂಡ ಸ್ವಾಗತ ಬಯಸ್ತೀನಿ. ಹಾಗೆ ತಿಮ್ಮೇಗೌಡ ಚೆರುನಹಳ್ಳಿ ಸದಸ್ಯ ನೋಂದಣಿ ಮಾಡಲು ಸಭೆ ಕರೆದಿದ್ದೀರಿ ಅಂತ ತಿಳಿಸಿದ್ದೀರಿ ಅಂತ, ಇದು ಸದಸ್ಯ.